ಸ್ನೇಹಿತರೆ, ಇವತ್ತಿನ ಈ ಕತೆ ಈ ರೀತಿಯ ಒಂದು ನಾಯಿಯದ್ದು. ಈ ನಾಯಿ ಪ್ರೀತಿ ಮತ್ತು ನಿಷ್ಠೆಯಿಂದ ಪ್ರಪಂಚದೆಲ್ಲೆಡೆ ಹೆಸರುವಾಸಿಯಾಗಿತ್ತು. ನಾವು ಮಾತಾಡ್ತಾ ಇರೋದು ಮೋಸ್ಟ್ ಫೇಮಸ್ ಡಾಗ್ ಹಚಿಕೋದ ಬಗ್ಗೆ. ಮರದಲ್ಲಿ ಎಲೆಗಳು ಉದುರಿದವು, ಕಾಲವು ಕಳೆಯಿತು. ಆದರೆ ಹಾಚಿಕೋ ಮಾತ್ರ ತನ್ನ ಮಾಲೀಕನಿಗಾಗಿ ವರ್ಷಗಟ್ಟಲೆ ರೈಲ್ವೆ ಸ್ಟೇಷನ್ನಲ್ಲಿ ಕಾದಿತ್ತು. ನನ್ನ ಮಾಲೀಕ ಬರ್ತಾನೆ, ಅವನು ನನ್ನನ್ನು ಕರೆದುಕೊಂಡು ಹೋಗ್ತಾನೆ, ಈ ರೀತಿಯ ನಂಬಿಕೆಯಲ್ಲಿ ಜೀವನ ಕಳೆದಿತ್ತು. ಅಷ್ಟಕ್ಕೂ ಹಾಚಿಕೋದ ಪೂರ್ತಿ ಕಥೆ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ Vismaya jagattu ಚಾನಲ್ಗೆ ಸ್ವಾಗತ. ನವೆಂಬರ್ 10, 1948ರಂದು ಜಪಾನಿನ ಅಕೀಟಾ ಎನ್ನುವ ಸಣ್ಣ ಊರಿನಲ್ಲಿ ಒಂದು ಸಣ್ಣ ಡಾಗ್ ಫಾರ್ಮ್ ಹೌಸ್ನಲ್ಲಿ ಹಾಚಿಕೋ ಜನಿಸಿತ್ತು. ಹಾಚಿಕೋದ ಜೊತೆ ಹಲವು ನಾಯಿಗಳು ಈ ಫಾರ್ಮ್ ಹೌಸ್ನಲ್ಲಿ ಇತ್ತು. ಇದು ಹುಟ್ಟಿದ 2 ತಿಂಗಳ ನಂತರ ಇಂಪೀರಿಯಲ್ ಯೂನಿವರ್ಸಿಟಿಯ ಪ್ರೊಫೆಸರ್ ಯೂನೋ ಅವರು ಹಾಚಿಕೋವನ್ನು ಖರೀದಿ ಮಾಡಿದ್ರು ಮತ್ತು ಅದನ್ನು ಅವರ ಮನೆಗೆ ತೆಗೆದುಕೊಂಡು ಹೋದ್ರು. ನಿಧಾನವಾಗಿ ಮನೆಯಲ್ಲಿದ್ದ ಎಲ್ರಿಗೂ ಕೂಡ ಹಾಚಿಕೋ ಇಷ್ಟವಾಗುತ್ತೆ. ಸ್ವಲ್ಪ ದಿನದ ಹಿಂದೆ ಬಂದ ಹಾಚಿಕೋ ಈ ಮನೆಯ ಸದಸ್ಯರಲ್ಲಿ ಒಬ್ಬರಾಗಿತ್ತು. ಪ್ರೊಫೆಸರ್ ಹಾಚಿಕೋವನ್ನು ಪ್ರೀತಿಯಿಂದ ಹಾಚಿ ಅಂತಲೂ ಕರೀತಾ ಇದ್ರು. ಪ್ರೊಫೆಸರ್ ದಿನದಿಂದ ದಿನಕ್ಕೆ ಹಾಚಿಕೋದ ಜೊತೆ ಮಕ್ಕಳ ರೀತಿ ಆಡಲು ಪ್ರಾರಂಭಿಸ್ತಾರೆ. ದಿನಗಳು ಕಳೀತಾ ಕಳೀತಾ ಪ್ರೊಫೆಸರ್ ಮತ್ತು ಹಾಚಿಕೋದ ಗೆಳೆತನ ಬೇರೆಯೇ ರೂಪ ಪಡೆದುಕೊಳ್ಳುತ್ತೆ. ಪ್ರೊಫೆಸರ್ ಬೆಳಗ್ಗೆ ಯೂನಿವರ್ಸಿಟಿಗೆ ಹೋಗಲು ಶಿಬುಯಾ ಸ್ಟೇಷನ್ಗೆ ಹೋಗಬೇಕಾದ್ರೆ ಹಾಚಿಕೋ ಕೂಡ ಅವರ ಜೊತೆ ಹೋಗ್ತಾ ಇತ್ತು. ಪ್ರೊಫೆಸರ್ ರೈಲನ್ನು ಹತ್ತುವವರೆಗೂ ಸ್ಟೇಷನ್ನ ಹೊರಗೆ ಕುಳಿತು ಕಾಯ್ತಾ ಇರುತ್ತೆ. ಪ್ರೊಫೆಸರ್ ಹೋದ ನಂತರ ಹಾಚಿಕೋ ಕೂಡ ಮನೆಗೆ ವಾಪಸ್ ಬರ್ತಾ ಇತ್ತು. ಸಂಜೆ ಪ್ರೊಫೆಸರ್ನ ಕರೆದುಕೊಂಡು ಬರಲು ಮತ್ತೆ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇತ್ತು. ಇದೇ ಪ್ರಕ್ರಿಯೆ ಹಲವು ತಿಂಗಳವರೆಗೆ ನಡೆಯುತ್ತೆ. ನಂತರ ಹಾಚಿಕೋ ಕೂಡ ದೊಡ್ಡದಾಗ್ತಾ ಹೋಯಿತು. ದಿನಗಳು ಕಳೀತಾ ಕಳೀತಾ ಸ್ಟೇಷನ್ನ ಅಕ್ಕಪಕ್ಕದ ಜನರು ಕೂಡ ಹಾಚಿಕೋವನ್ನು ಗುರುತಿಸ್ತಾ ಇದ್ರು. ಹಾಚಿಕೋ ರೈಲ್ವೆ ಸ್ಟೇಷನ್ನಲ್ಲಿರುವಾಗ ಅಕ್ಕಪಕ್ಕದ ಜನ ಸ್ವಲ್ಪ ಹಣ್ಣು ಮತ್ತು ತಿಂಡಿಗಳನ್ನು ಸಹ ನೀಡ್ತಾ ಇದ್ರು. ಒಂದು ದಿನ ಸಂಜೆ ಪ್ರೊಫೆಸರ್ ರೈಲಿನಿಂದ ಕೆಳಗಿಳಿದ್ರು. ಹಾಚಿಕೋ ದಿನ ವೇಟ್ ಮಾಡ್ತಾ ಇದ್ದ ಜಾಗದಲ್ಲಿ ಇರೋದಿಲ್ಲ. ಹಾಚಿಕೋ ಇಲ್ಲಿಗೆ ಬಂದಿತ್ತ ಅಂತ ಅಕ್ಕಪಕ್ಕದ ಜನರ ಬಳಿ ಕೇಳ್ತಾರೆ. ಆದ್ರೆ ಎಲ್ಲರೂ ಕೂಡ ಇಲ್ಲ, ಬಂದಿಲ್ಲ ಅಂತ ಹೇಳ್ತಾರೆ. ಪ್ರೊಫೆಸರ್ಗೆ ತುಂಬಾ ಟೆನ್ಷನ್ ಆಗುತ್ತೆ. ಹಾಚಿಕೋವನ್ನ ಎಲ್ಲ ಕಡೆ ಹುಡುಕ್ತಾರೆ, ಆದ್ರೆ ಅದು ಎಲ್ಲೂ ಸಿಗ್ಲಿಲ್ಲ. ನಂತರ ಅವರು ಸುಸ್ತಾಗಿ ಮನೆಗೆ ಬಂದ್ರು. ಮನೆಗೆ ಬಂದ ಮೇಲೆ ನೋಡಿದ್ರು ಹಾಚಿಕೋ ಮನೆಯಲ್ಲೇ ಇತ್ತು. ದಾರಿಯಲ್ಲಿ ಮತ್ತೊಂದು ಪ್ರಾಣಿ ಇದಕ್ಕೆ ಬರಲು ಬಿಟ್ಟಿರಲಿಲ್ಲ. ಇದಾದ ನಂತರ ಹಾಚಿಕೋ ಮತ್ತೆ ಅದೇ ರೊಟ್ಟಿನನ್ನ ಮುಂದುವರಿಸುತ್ತೆ. ಬೆಳಗ್ಗೆ ಪ್ರೊಫೆಸರನ್ನ ಸ್ಟೇಷನ್ನಲ್ಲಿ ಬಿಡುವುದು, ಬಿಟ್ಟ ನಂತರ ಮನೆಗೆ ಬರುವುದು. ಕೆಲವು ತಿಂಗಳವರೆಗೆ ಇದೇ ರೀತಿನೇ ನಡೀತಾ ಇರುತ್ತೆ. ಪ್ರೊಫೆಸರ್ನ ಜೊತೆ ಸ್ಟೇಷನ್ಗೆ ಹೋಗುವುದು, ಅಲ್ಲಿಂದ ವಾಪಸ್ ಬರುವುದು, ಅವರ ಜೊತೆ ಆಟವಾಡುವುದು, ಇದೇ ಹಾಚಿಕೋದ ಜೀವನವಾಗಿತ್ತು. ಒಂದು ದಿನ ಬೆಳಗ್ಗೆ ಪ್ರೊಫೆಸರ್ ರೆಡಿಯಾಗಿ ಹಾಚಿಕೋ ಮಲಗಿದ್ದ ಜಾಗಕ್ಕೆ ಬಂದ್ರು. ಆದ್ರೆ ಅವತ್ತು ಹಾಚಿಕೋದ ವರ್ತನೆ ಬೇರೆ ರೀತಿಯೇ ಇತ್ತು. ಅದು ಮಲಗಿದ್ದ ಜಾಗದಿಂದ ಬರಲು ಮನ್ಸು ಮಾಡಲಿಲ್ಲ.
ಮತ್ತು ಪ್ರೊಫೆಸರನ್ನ ನೋಡಿ ಜೋರಾಗಿ ಬೊಗಳಲು ಪ್ರಾರಂಭಿಸುತ್ತೆ. ಅದು ಪ್ರೊಫೆಸರ್ನ ಯೂನಿವರ್ಸಿಟಿಗೆ ಹೋಗೋದನ್ನ ತಡೀತಾ ಇತ್ತು. ಪ್ರೊಫೆಸರ್ ಟ್ರೈನ್ ಮಿಸ್ ಆಗುತ್ತೆ ಅನ್ನೋ ಕಾರಣದಿಂದ ಹೋದ್ರು. ಪ್ರೊಫೆಸರ್ ಹೋಗುವುದನ್ನು ನೋಡಿ ಹಾಚಿಕೋ ಕೂಡ ಅವರ ಹಿಂದೆ ಬರುತ್ತೆ. ಪ್ರೊಫೆಸರ್ ರೈಲಿನಲ್ಲಿ ಹೋಗ್ತಾರೆ. ಹಾಚಿಕೋ ಕೂಡ ಮನೆಗೆ ಬರುತ್ತೆ. ಹಾಚಿಕೋ ಯಾವಾಗ ಸಂಜೆ ಆಗುತ್ತೆ ಅಂತ ಕಾಯ್ತಾ ಇತ್ತು. ಸಂಜೆ ಆದ ನಂತರ ಹಾಚಿಕೋ ರೈಲ್ವೆ ಸ್ಟೇಷನ್ಗೆ ಹೋಯ್ತು. ಸ್ವಲ್ಪ ಸಮಯದ ನಂತರ ಟ್ರೈನ್ ಕೂಡ ಬರುತ್ತೆ. ಯಾವಾಗ ಪ್ರೊಫೆಸರ್ ಇಳಿತಾರೆ ಅಂತ ಹಾಚಿಕೋ ಕುಳಿತು ನೋಡ್ತಾ ಇತ್ತು. ಒಬ್ಬೊಬ್ಬರಾಗಿ ಪ್ಯಾಸೆಂಜರ್ಸ್ ಎಲ್ಲರೂ ಕೂಡ ಇಳಿತಾರೆ. ಸುಮಾರು ಸಮಯ ಕಳೆದ್ರೂ ಸಹ ಪ್ರೊಫೆಸರ್ ಮಾತ್ರ ಬರಲೇ ಇಲ್ಲ. ಹಾಚಿಕೋಗೆ ಕಾಣಿಸ್ಲೇ ಇಲ್ಲ. ಇದು ಅದಕ್ಕೆ ಬೇಸರವನ್ನುಂಟು ಮಾಡಿತ್ತು. ಬೆಳಗ್ಗೆ ಪ್ರೊಫೆಸರ್ ಪಾಠವನ್ನ ಹೇಳಿಕೊಡಲು ಯೂನಿವರ್ಸಿಟಿಗೆ ಹೋಗಿದ್ರು. ಪ್ರೊಫೆಸರ್ ಪಾಠ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಮಿದುಳಿನ ರಕ್ತಸ್ರಾವದಿಂದ ಅಂದ್ರೆ ಬ್ರೈನ್ ಹ್ಯಾಮರೇಜಿಂದ ಕ್ಲಾಸ್ ರೂಮ್ನಲ್ಲೇ ಸಾವನ್ನಪ್ತಾರೆ. ಇದಾದ ಮೇಲೂ ಹಾಚಿಕೋ ಅದರ ಮಾಲೀಕನಿಗಾಗಿ ರೈಲ್ವೆ ಸ್ಟೇಷನ್ನಲ್ಲೇ ಕಾಯ್ತಾ ಇತ್ತು. ಬೇರೆ ರೈಲಿನಲ್ಲಿ ಪ್ರೊಫೆಸರ್ ಬರಬಹುದು ಅನ್ನೋ ನಂಬಿಕೆಯಲ್ಲೇ ರೈಲ್ವೆ ಸ್ಟೇಷನ್ನಲ್ಲೇ ಕುಳಿತು ಕಾಯ್ತಾ ಇತ್ತು. ಹಲವು ರೈಲುಗಳು ಬಂದು ಹೋದವು. ಆದರೆ ಯಾವುದರಲ್ಲೂ ಪ್ರೊಫೆಸರ್ ಮಾತ್ರ ಬರಲೇ ಇಲ್ಲ. ಸಂಜೆಯಿಂದ ರಾತ್ರಿ ಆಯಿತು. ಸ್ಟೇಷನ್ನಲ್ಲಿ ಯಾರೂ ಕೂಡ ಇರೋದಿಲ್ಲ. ಅಕ್ಕಪಕ್ಕದ ಅಂಗಡಿಗಳು ಸಹ ಕ್ಲೋಸ್ ಮಾಡ್ತಾರೆ. ಆದರೆ ಹಾಚಿಕೋ ಮಾತ್ರ ಪ್ರೊಫೆಸರ್ಗಾಗಿ ಕಾಯ್ತಾ ಇತ್ತು. ತುಂಬಾ ತಡರಾತ್ರಿ ಆಯಿತು. ಪ್ರೊಫೆಸರ್ನ ಮನೆಯವರಿಗೆ ಗೊತ್ತಾಯ್ತು ಹಾಚಿಕೋ ಇನ್ನೂ ಕೂಡ ಪ್ರೊಫೆಸರ್ಗಾಗಿ ರೈಲ್ವೆ ಸ್ಟೇಷನ್ನಲ್ಲೇ ಕಾಯ್ತಾ ಇದೆ ಅಂತ. ಅದಕ್ಕೆ ಅವರು ಮಧ್ಯರಾತ್ರಿ ಬಂದು ಹಾಚಿಕೋವನ್ನ ಕರೆದುಕೊಂಡು ಹೋಗ್ತಾರೆ. ಹಾಚಿಕೋ ಇಡೀ ರಾತ್ರಿ ಮಲಗೋದಿಲ್ಲ. ಅದು ಮಲಗುವ ಜಾಗದಿಂದ ಪೂರ್ತಿ ರಾತ್ರಿ ಪ್ರೊಫೆಸರ್ನ ರೂಮ್ನ ಕಡೆಗೆ ನೋಡ್ತಾ ಇತ್ತು. ಯಾಕಂದ್ರೆ ಪ್ರೊಫೆಸರ್ ಬರಬಹುದು ಅನ್ನೋ ನಂಬಿಕೆಯಲ್ಲಿತ್ತು. ಅದು ತನ್ನ ಮಾಲೀಕನನ್ನ ನೋಡಲು ಮತ್ತು ಅವರ ಧ್ವನಿಯನ್ನ ಕೇಳಲು ಬಯಸ್ತಾ ಇತ್ತು. ಬೆಳಿಗ್ಗೆ ಹಾಚಿಕೋವನ್ನ ಎಬ್ಬಿಸಲು ಬರ್ತಾರೆ. ಆದ್ರೆ ಅಲ್ಲಿ ಪ್ರೊಫೆಸರ್ ಇರೋದಿಲ್ಲ. ಬದಲಿಗೆ ಪ್ರೊಫೆಸರ್ನ ಮಗಳಿದ್ಲು. ಅದು ತನ್ನ ಮಾಲೀಕನನ್ನ ನೋಡದೆ ಬೇಸರ ಮಾಡಿಕೊಳ್ಳುತ್ತೆ ಮತ್ತು ಅಲ್ಲಿಂದ ಬಂದು ಪ್ರೊಫೆಸರನ್ನ ಹುಡುಕ್ತಾ ಇತ್ತು. ಅದು ಪ್ರೊಫೆಸರನ್ನ ನೋಡಲು ಬಯಸ್ತಾ ಇತ್ತು, ಧ್ವನಿ ಕೇಳಲು ಬಯಸ್ತಾ ಇತ್ತು. ಹಾಚಿಕೋಗೆ ಗೊತ್ತಿತ್ತು ಪ್ರೊಫೆಸರ್ ಮನೆಗೆ ಬಂದಿಲ್ಲ ಅಂತ. ಇದರಿಂದ ಸಂಜೆ ಮತ್ತೊಮ್ಮೆ ರೈಲ್ವೆ ಸ್ಟೇಷನ್ಗೆ ಹೋಯಿತು. ಸ್ಟೇಷನ್ನ ಹೊರಗೆ ಕುಳಿತು ಎಲ್ಲ ಪ್ಯಾಸೆಂಜರ್ಸ್ ಹೋಗುವುದನ್ನು ಮತ್ತು ಬರುವುದನ್ನು ನೋಡ್ತಾ ಇತ್ತು. ಕೆಲವರು ಬಂದರು, ಮತ್ತೆ ಕೆಲವರು ಹೋದರು. ಆದರೆ ಪ್ರೊಫೆಸರ್ ಮಾತ್ರ ಬಂದಿರಲಿಲ್ಲ. ಹಾಚಿಕೋ ರಾತ್ರಿವಿಡೀ ಸ್ಟೇಷನ್ನಲ್ಲಿ ಪ್ರೊಫೆಸರ್ಗಾಗಿ ಕಾಯ್ತಾ ಇತ್ತು. ಪ್ರೊಫೆಸರ್ನ ಬಗ್ಗೆ ಯೋಚನೆ ಮಾಡ್ತಾ ಇತ್ತು. ಇದೇ ರೀತಿ ಕೆಲವು ದಿನಗಳು ಕಳೆಯುತ್ತೆ. ಸಂಜೆ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇತ್ತು. ಅಲ್ಲೆಲ್ಲೂ ತನ್ನ ಮಾಲೀಕ ಸಿಗದೇ ಇದ್ದದಕ್ಕೆ ಬೇಸರದಿಂದ ಮನೆಗೆ ಬರ್ತಾ ಇತ್ತು. ಕೆಲವೊಮ್ಮೆ ರಾತ್ರಿ ಇಡೀ ಸ್ಟೇಷನ್ನಲ್ಲೇ ಮಲಗಿತ್ತು. ಹಾಚಿಕೋದ ಬಗ್ಗೆ ತಿಳಿದವರು ಸಹ ಏನು ಹೇಳಲಾಗದೆ ಅಸಹಾಯಕ ಸ್ಥಿತಿಯಲ್ಲಿದ್ದರು. ಹಾಚಿಕೋ, ನೀನಿನ್ನು ಕಾಯುವ ಅವಶ್ಯಕತೆ ಇಲ್ಲ, ಪ್ರೊಫೆಸರ್ ಇನ್ನು ಬರೋದಿಲ್ಲ. ಇದನ್ನು ಹೇಗೆ ಹೇಳುವುದು, ಹೇಗೆ ಅರ್ಥ ಮಾಡಿಸುವುದು? ಅರ್ಥ ಮಾಡಿಸಿದ್ರು ಸಹ ಅದು ನಂಬುವ ಪರಿಸ್ಥಿತಿಯಲ್ಲಿರಲಿಲ್ಲ. ಅದು ಅದರ ಪೂರ್ತಿ ಜೀವನವನ್ನ ಪ್ರೊಫೆಸರ್ನ ಹುಡುಕೋದ್ರಲ್ಲೇ ಕಾಲ ಕಳೆಯುತ್ತೆ. ಸ್ವಲ್ಪ ದಿನದ ನಂತರ ಪ್ರೊಫೆಸರ್ನ ಮನೆಯವರು ಹಾಚಿಕೋದ ಜೊತೆ ಬೇರೆ ಊರಿಗೆ ಹೋಗ್ತಾರೆ. ಅಲ್ಲಿ ಹೋದ್ರೂ ಸಹ ಅದರ ಮನಸ್ಸು ಸರಿಯಾಗಲಿಲ್ಲ. ಅದರ ಮನಸ್ಸು ಪ್ರೊಫೆಸರ್ನ ನೋಡುವ ಬಯಕೆಯಲ್ಲಿತ್ತು. ಅದು ಹಳೆಯ ಮನೆಯಲ್ಲೇ ಪ್ರೊಫೆಸರ್ನ ಜೊತೆ ಇರಲು ಬಯಸ್ತಾ ಇತ್ತು. ಒಂದು ದಿನ ಹಾಚಿಕೋ ಆ ಹೊಸ ಮನೆಯಿಂದ ಓಡಿ ಹೋಯಿತು. ಅದು ಸೀದಾ ರೈಲ್ವೆ ಸ್ಟೇಷನ್ನ ಕಡೆಗೆ ಓಡುತ್ತೆ. ಆದರೆ ಈ ರೈಲ್ವೆ ಸ್ಟೇಷನ್ ಪ್ರೊಫೆಸರ್ನ ಕಾಯ್ತಾ ಇದ್ದ ರೈಲ್ವೆ ಸ್ಟೇಷನ್ ಅಲ್ಲ. ಆದರೆ ಅದಕ್ಕೆ ಇದು ಮಾತ್ರ ಚೆನ್ನಾಗಿ ಗೊತ್ತಿತ್ತು, ಈ ರೀತಿ ಪಟ್ಟಿ ಇರುವ ಜಾಗದಿಂದ ಮಾಲೀಕನ ಟ್ರೈನ್ ಬರ್ತಾ ಇತ್ತು ಅಂತ. ನಂತರ ಆ ರೈಲ್ವೆ ಹಳಿಯಲ್ಲೇ ಓಡ್ತಾ ಇರುತ್ತೆ. ಕೆಲವು ದಿನಗಳವರೆಗೆ ಕೆಲವು ರೈಲ್ವೆ ಸ್ಟೇಷನ್ ಅನ್ನ ದಾಟ್ತಾ ಕೊನೆಗೆ ಪ್ರೊಫೆಸರ್ ಬರ್ತಾ ಇದ್ದ ರೈಲು ಸಿಕ್ತು. ನಂತರ ಹಾಚಿಕೋ ಆ ರೈಲಿನ ಹಿಂದೆ ಓಡುತ್ತೆ. ಓಡಿ ಓಡಿ ಕೊನೆಗೆ ಅದು ಪ್ರೊಫೆಸರ್ಗಾಗಿ ಕಾಯ್ತಾ ಇದ್ದ ರೈಲ್ವೆ ಸ್ಟೇಷನ್ಗೆ ಬರುತ್ತೆ. ಹಲವು ದಿನಗಳ ನಂತರ ಹಾಚಿಕೋ ಆ ಹಳೆಯ ರೈಲ್ವೆ ಸ್ಟೇಷನ್ಗೆ ಬಂದಿತ್ತು. ಹಾಚಿಕೋವನ್ನು ಮತ್ತೆ ನೋಡಿ ಅಕ್ಕಪಕ್ಕದ ಜನರು ಶಾಕ್ ಆಗ್ತಾರೆ. ಹಾಚಿಕೋ ಮತ್ತೆ ಸಂಜೆ ರೈಲ್ವೆ ಸ್ಟೇಷನ್ನ ಹೊರಗೆ ಕುಳಿತು ಕಾಯ್ತಾ ಇತ್ತು. ಬಿಸಿಲಿದ್ರು ಅಥವಾ ಮಳೆ ಬಂದ್ರು ಅದು ಮಾತ್ರ ಅದೇ ಜಾಗದಲ್ಲಿ ಕುಳಿತು ತನ್ನ ಮಾಲೀಕನಿಗಾಗಿ ಕಾಯ್ತಾ ಇತ್ತು. ಈಗ ಆ ಸ್ಟೇಷನ್ ಹಾಚಿಕೋದ ಮನೆಯಾಗಿತ್ತು. ಈ ಅಸಹಾಯಕ ನಾಯಿಯ ಪರಿಸ್ಥಿತಿ ತುಂಬಾ ಕಠಿಣವಾಗಿರುತ್ತೆ. ಯಾಕಂದ್ರೆ ಅದು ಯಾರನ್ನ ನೋಡಲು ಬಯಸ್ತಾ ಇತ್ತೋ ಅವರನ್ನ ಮತ್ತೆ ನೋಡಲು ಆಗೋದಿಲ್ಲ ಎಂದು ಅದಕ್ಕೆ ಗೊತ್ತಿರಲಿಲ್ಲ. ದಿನ, ವಾರ, ತಿಂಗಳುಗಳು ಕಳೀತಾ ಕಳೀತಾ ಹಾಚಿಕೋಗೆ ವಯಸ್ಸಾಗ್ತಾ ಹೋಗುತ್ತೆ. ಆದ್ರೂ ಹಾಚಿಕೋ ಅದೇ ಜಾಗದಲ್ಲಿ ಕುಳಿತು ಪ್ರೊಫೆಸರ್ಗಾಗಿ ಕಾಯ್ತಾ ಇತ್ತು. ಹಾಚಿಕೋ ತನ್ನ ಪೂರ್ತಿ ಜೀವನವನ್ನ ಅದರ ಮಾಲೀಕನಿಗಾಗಿಯೇ ಮುಡಿಪಾಗಿ ಇಟ್ಟಿತ್ತು. ಪ್ರೊಫೆಸರ್ ಸತ್ತ 9 ವರ್ಷದ ನಂತರ ಪ್ರೊಫೆಸರ್ನ ವೈಫ್ ಅವರ ಹಳೆಯ ಮನೆಗೆ ಬರ್ತಾರೆ. ಯಾಕಂದ್ರೆ ಪ್ರೊಫೆಸರ್ನ ನೆನಪಿಗಾಗಿ ಮತ್ತು ಪ್ರೊಫೆಸರ್ನ ಸಮಾಧಿಯ ಮೇಲೆ ಹೂವನ್ನ ಇಡೋದಕ್ಕೆ. ಹೂವಿಟ್ಟು ಅಲ್ಲಿ ಸ್ವಲ್ಪ ಸಮಯ ಕಳೆದು ನಂತರ ರೈಲ್ವೆ ಸ್ಟೇಷನ್ಗೆ ಹೋಗ್ತಾರೆ. ಪ್ರೊಫೆಸರ್ಗಾಗಿ ಹಾಚಿಕೋ ಯಾವ ಜಾಗದಲ್ಲಿ ಕುಳಿತು ಕಾಯ್ತಾ ಇತ್ತೋ ಅದೇ ಜಾಗದಲ್ಲಿ ಒಂದು ನಾಯಿ ಕುಳಿತಿತ್ತು. ಅವರು ಹತ್ರ ಹೋಗಿ ನೋಡ್ತಾರೆ. ಅದರ ಮುಖದಲ್ಲಿ ಭರವಸೆ ಇರಲಿಲ್ಲ. ದೇಹವು ದುರ್ಬಲಗೊಂಡಿತ್ತು. ಮುಖದಲ್ಲಿ ಖುಷಿಯು ಕಳೆದು ಹೋಗಿತ್ತು. ಆ ನಾಯಿ ಬೇರೆ ಯಾವುದೋ ಅಲ್ಲ, ಬದಲಿಗೆ ಹಾಚಿಕೋನೇ ಆಗಿತ್ತು. ಪ್ರೊಫೆಸರ್ ಸತ್ತ 9 ವರ್ಷದ ನಂತರವೂ ಅದೇ ರೈಲ್ವೆ ಸ್ಟೇಷನ್ನಲ್ಲಿ ಅದೇ ಜಾಗದಲ್ಲಿ ಕುಳಿತಿತ್ತು. ಆದ್ರೆ ಈಗ ಹಾಚಿಕೋ ವಯಸ್ಸಾಗಿ ಅಸಹಾಯಕ ಸ್ಥಿತಿಯಲ್ಲಿತ್ತು. ಪ್ರೊಫೆಸರ್ನ ಪತ್ನಿ ಹಾಚಿಕೋವನ್ನು ಕರೆದುಕೊಂಡು ಹೋಗಲು ಪ್ರಯತ್ನ ಪಡ್ತಾರೆ. ಆದ್ರೆ ಹಾಚಿಕೋ ಹೋಗಲು ಒಪ್ಪೋದಿಲ್ಲ. 9 ವರ್ಷದ ಹಿಂದೆ ಹಾಚಿಕೋ ಮನೆಯಿಂದ ಓಡಿ ಬಂದು ಇದೇ ರೈಲ್ವೆ ಸ್ಟೇಷನ್ಗೆ ಬಂದಿತ್ತು ಅಂತ ಅವರಿಗೆ ಗೊತ್ತಿರಲಿಲ್ಲ. ಅದು ಅದರ ಮಾಲೀಕನಿಗಾಗಿ ಕಾಯ್ತಾ ಇತ್ತು. ಇದರಿಂದ ಪ್ರೊಫೆಸರ್ನ ವೈಫ್ಗೆ ಗೊತ್ತಾಯ್ತು ಈಗ ಈ ರೈಲ್ವೆ ಸ್ಟೇಷನ್ ಹಾಚಿಕೋದ ಮನೆಯಾಗಿದೆ ಅಂತ. ಇದಕ್ಕೆ ಪ್ರೊಫೆಸರ್ನ ಬಿಟ್ಟು ಬೇರೆ ಯಾರ ಅವಶ್ಯಕತೆನೂ ಇಲ್ಲ. ಒಂದು ರಾತ್ರಿ ಹಾಚಿಕೋ ಅದೇ ಜಾಗದಲ್ಲಿ ಮಲಗಿತ್ತು. ಆವತ್ತು ಅದರ ಕನಸಿನಲ್ಲಿ ಪ್ರೊಫೆಸರ್ ಬಂದಿದ್ರು. ಪ್ರೊಫೆಸರ್ ಕೂಡ ಹಾಚಿಕೋದ ಜೊತೆಯಲ್ಲಿದ್ರು. ಅವರು ಅವರದ್ದೇ ಪ್ರಪಂಚದಲ್ಲಿದ್ರು. ಆದರೆ ಈ ಪ್ರಪಂಚ ನಿಜವಲ್ಲ.
ಆದರೆ ಇದು ಹಾಚಿಕೋಗೆ ತುಂಬ ಖುಷಿ ಕೊಟ್ಟಿತ್ತು. 9 ವರ್ಷದ ನಂತರ ಅದು ಅದರ ಮಾಲೀಕನನ್ನ ನೋಡಿತ್ತು, ಅವರ ಜೊತೆ ಆಟವಾಡಿತ್ತು, ಅವರ ಧ್ವನಿಯನ್ನ ಕೇಳಿತ್ತು. ಆದರೆ ಇದೆಲ್ಲವೂ ಕೂಡ ಹಾಚಿಕೋದ ಕನಸಾಗಿತ್ತು. ಮಾರ್ಚ್ 8, 1935ರಲ್ಲಿ ಹಾಚಿಕೋ ಈ ಜಗತ್ತಿಗೆ ವಿದಾಯ ಹೇಳುತ್ತೆ. 9 ವರ್ಷ 9 ತಿಂಗಳು 15 ದಿನಗಳವರೆಗೆ ಹಾಚಿಕೋ ಶಿಬುಯಾ ಸ್ಟೇಷನ್ನಲ್ಲಿ ತನ್ನ ಮಾಲೀಕನಿಗಾಗಿ ಕಾದಿತ್ತು. ನಂತರ ಹಾಚಿಕೋನನ್ನ ಪ್ರೊಫೆಸರ್ನ ಸಮಾಧಿಯ ಪಕ್ಕ ಹೂಳಲಾಯಿತು. ಹಾಚಿಕೋದ ನೆನಪಿಗಾಗಿ ಜಪಾನ್ನಲ್ಲಿ ಹಲವು ಸ್ಟ್ಯಾಚು ಇದೆ ಮತ್ತು ಇದರ ನೆನಪಿಗಾಗಿ ಹಾಚಿ ಎ ಡಾಗ್ ಸ್ಟೈಲ್ ಎನ್ನುವ ಸಿನಿಮಾ ಕೂಡ ಬಂದಿದೆ. ಈ ವಿಡಿಯೋದ ಬಗ್ಗೆ ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಮತ್ತೊಂದು ಒಳ್ಳೆಯ ವಿಡಿಯೋದ ಜೊತೆಗೆ.